ತಾಲೂಕಿನ ಇಸಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಣ್ಣಕೆರೆಯ ಪುರಾತನ ಇತಿಹಾಸ ಹೊಂದಿರುವ ಮೂರು ಎಕರೆ ವಿಸ್ತೀರ್ಣದ ಕೆರೆ ಪುನಶ್ಚೇತನ ಕಾಮಗಾರಿಗೆ ಸೋಮವಾರ ಗಣ್ಯರ ಸಮ್ಮುಖದಲ್ಲಿ ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ಶ್ರೀನಿವಾಸ್ ಹೆಬ್ಬಾರ್, ನಗರದ ಪ್ರದೇಶದಲ್ಲಿ ನೀರಿಗಾಗಿ ಹಾಹಾಕಾರ ನಡೆಯುತ್ತಿದೆ. ಪ್ರತಿ ಕಡೆಗಳಲ್ಲಿಯೂ ನೀರಿನ ಅಭಾವ ಕಾಡುತ್ತಿದ್ದು, ಕೆರೆ ಬಾವಿ ಇದ್ದರೆ ಅಷ್ಟೊಂದು ಅಭಾವ ಇರುತ್ತಿರಲಿಲ್ಲ. ಎರಡ್ ಸಾವಿರದ ಹದಿನೇಳರಲ್ಲಿ ಸಹಾಯಕ ಆಯುಕ್ತರಾಗಿದ್ದ ರಾಜು ಮೊಗವೀರ್ ನೀರಿನ ಅಭಾವ ಮನಗಂಡು ಒಂದು ಸಂಘಟನೆ ಮಾಡಬೇಕೆಂದು ನಿರ್ಧರಿಸಿದ್ದರು. ಆಗ ಅವರ ನೇತೃತ್ವದಲ್ಲಿ ಶಿರಸಿ ಜೀವಜಲ ಕಾರ್ಯಪಡೆ ಅಸ್ತಿತ್ವಕ್ಕೆ ಬಂದಿದೆ. ನಂತರ ಸಾಕಷ್ಟು ಕೆರೆಗಳನ್ನು ಅಭಿವೃದ್ಧಿ ಪಡಿಸಲಾಯಿತು. ಈ ಸಂದರ್ಭದಲ್ಲಿ ರಾಜು ಮೊಗವೀರ್ ಅವರನ್ನು ನೆನಪು ಮಾಡಿಕೊಳ್ಳಬೇಕು ಎಂದರು.
ಸ್ನೇಹಿತರೆ ಹಾಗೂ ಪತ್ರಕರ್ತ ಮಿತ್ರರೇ ಹಾಗೂ ನೆರೆದಂಥ ಎಲ್ಲ ಪುಟಾಣಿ ಮಕ್ಕಳಿಗೂ ಹಾಗೂ ನನ್ನ ಬಂಧುಗಳಿಗೆ ಇದೇ ಸಮಯದಲ್ಲಿ ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದೇನೆ. ತಮಗೆಲ್ಲ ಗೊತ್ತಿರ್ಬೋದು, ಈಗ ನೀರಿಗಾಗಿ ಎಷ್ಟೊಂದು ಹಾಹಾಕಾರ ನಡೆದಿದೆ ಅಂತ. ಹಳ್ಳಿಗಿಂತ ಹೆಚ್ಚು ಪೇಟೆಯಲ್ಲಿ. ಹೇಗೆಂದರೆ ಬೆಳಿಗ್ಗೆ ಆರು ಗಂಟೆಯಿಂದ ಫೋನ್ ಬರ್ಲಿಕ್ಕೆ ಚಾಲು ಆಗುತ್ತೆ, ಸರ್ ಟ್ಯಾಂಕರ್ ಎಷ್ಟೊತ್ತಿಗೆ ಕಳಿಸ್ತೀರಿ, ಟ್ಯಾಂಕರ್ ಎಷ್ಟೊತ್ತಿಗೆ ಕಳಿಸ್ತೀರಿ ಅಂತ. ಇವತ್ತಿಂದ ನಿಮ್ಗೆ ಹೇಳ್ತೇನೆ, ಆರೂವರೆಗೆ ಒಬ್ಬರು ಶಂಭು ಗುಡ್ಗರ್ ಅಂತ ಫೋನ್ ಮಾಡಿದರು, ಸರ್ ಬೆಳಿಗ್ಗೆ ಚಹಾ ಮಾಡ್ಲಿಕ್ಕೆ ಸಹ ನೀರಿಲ್ಲ, ಆ ಪರಿಸ್ಥಿತಿ ನಾವಿದ್ದೇವೆ ಅಂತ. ಅಂದರೆ ನಾವು ಎಲ್ಲಿವರೆಗೆ ಮುಟ್ಟಿದ್ದೇವೆ ಅಂತ ನೀವು ವಿಚಾರ ಮಾಡಿರಿ. ಹತ್ತು ಗಂಟೆವರೆಗೆ ಹತ್ತೊಂಬತ್ತು ಟ್ಯಾಂಕರ್ ಕಟ್ಟಾಗಿದೆ ಬೆಳಗ್ಗೆ. ಸಪ್ಲೈ ಮಾಡಲಿಕ್ಕೆ ಆಗಲ್ಲ, ಅಷ್ಟೊಂದು ನೀರಿನ ಅಭಾವ. ಇದೆಲ್ಲ ಯಾಕೆ ಬಂತು? ಸುತ್ತಲೂ ಬಾವಿ ಇದ್ದರೆ, ಕೆರೆ ಇದ್ದರೆ ಇಷ್ಟೊಂದು ಕಷ್ಟ ಆಗೋದಿಲ್ಲಾಗಿತ್ತು. ಹೀಗೆ ಎರಡು ಸಾವಿರದ ಹದಿನೇಳರಲ್ಲಿ ಇದೇ ಥರ ನೀರಿನ ಅಭಾವ ಉಂಟಾಗಿತ್ತು. ಕಾರ್ಯಪಡೆ ಅಂತ ಹೇಳು ಹೇಳಿ ಉದ್ಭವವಾಗಿದ್ದೇ ರಾಜೀವ್ ಮೊಗವೀರರಿಂದ. ಸುಮಾರು ಒಂದು ನೂರೈವತ್ತು ಜನ ಆವತ್ತು ಕೂಡಿದರು. ಯಾಕೆಂದರೆ ಅವರು ಅಸಿಸ್ಟೆಂಟ್ ಕಮಿಷನರು, ಇವತ್ತು ಎ ಡಿ ಸಿ ಆಗಿ ಮಂಗಳೂರದಲ್ಲಿದ್ದಾರೆ ಕಾರ್ಪೊರೇಷನಲ್ಲಿ. ಅಂದರೆ ಅವರಿಗೆ ಈ ನೀರಿನ ಬಗ್ಗೆ
ಕೆರೆ ಅತಿಕ್ರಮಣ ಮಾಡುತ್ತಿದ್ದೇವೆ, ಜಲಮೂಲಗಳನ್ನು ಮುಚ್ಚಿ ಮನೆ ಕಟ್ಟುತ್ತಿದ್ದೇವೆ, ಇದರಿಂದ ನೀರಿನ ಅಭಾವ ಇನ್ನಷ್ಟು ತಲೆದೋರುತ್ತಿದೆ ಎಂದ ಅವರು, ನೀರಿನ ಬಾಟಲಿ ಕಂಪನಿಗಳು ಕೋಟ್ಯಾಂತರ ಹಣ ಗಳಿಸುತ್ತದೆ, ಆದರೆ ಕೆರೆ ಅಭಿವೃದ್ಧಿಯ ಬಗ್ಗೆ ಗಮನ ವಹಿಸುತ್ತಿಲ್ಲ. ಜಲಮೂಲಗಳನ್ನು ಸಂರಕ್ಷಿಸಿಕೊಂಡರೆ ಎಂದಿಗೂ ನೀರಿನ ತುಟಾಗ್ರತೆ ಎದುರಾಗುವುದಿಲ್ಲ. ಅಚ್ಚುಕಟ್ಟಾಗಿ ಅಭಿವೃದ್ಧಿ ಪಡಿಸುವುದು ನಮ್ಮ ಗುರಿ ಎಂದು ಹೇಳಿದರು. ಜೀವಜಲ ಕಾರ್ಯಪಡೆಯ ಸದಸ್ಯ ಹಾಗೂ ಸಾಮಾಜಿಕ ಕಾರ್ಯಕರ್ತ ವಿಪಿ ಹೆಗಡೆ ವೈಶಾಲಿ ಮಾತನಾಡಿ, ಹಣ ಎಲ್ಲರ ಬಳಿ ಇರುತ್ತದೆ, ಆದರೆ ಅದನ್ನು ಸಮಾಜಕ್ಕೆ ವಿನಿಯೋಗಿಸುವ ಬುದ್ಧಿ ಇರುವುದಿಲ್ಲ. ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ತಮ್ಮ ಸ್ವಂತ ಖರ್ಚಿನಲ್ಲಿ ಇಪ್ಪತ್ನಾಲ್ಕನೆಯ ಕೆರೆ ಮಾಡುತ್ತಿದ್ದಾರೆ. ಅವರ ಕಾರ್ಯ ಇತರರಿಗೆ ಮಾದರಿ ಎಂದರು. ಜೀವಜಲ ಕಾರ್ಯಪಡೆ ಸದಸ್ಯ ಹಾಗೂ ಇಂಜಿನಿಯರ್ ಅನಿಲ್ ನಾಯ್ಕ್ ಮಾತನಾಡಿ, ಕಳೆದ ಏಳು ವರ್ಷದ ಹಿಂದೆ ಸ್ಥಾಪಿತವಾದ ಜೀವಜಲ ಕಾರ್ಯಪಡೆಯು ಶ್ರೀನಿವಾಸ್ ಹೆಬ್ಬಾರ್ ಮೂಲಕ ಅನೇಕ ಸಮಾಜಮುಖಿ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಿದೆ. ನಗರದ ಸುತ್ತಮುತ್ತಲಿನ ಕೆರೆ ಅಭಿವೃದ್ಧಿ ಮಾಡಿದ್ದರಿಂದ ಸುತ್ತಮುತ್ತಲಿನ ಬಾವಿಯಲ್ಲಿ ಇನ್ನೂ ನೀರಿದೆ. ಜಲಮೂಲ ಸಂರಕ್ಷಿಸಲು ಜೀವಜಲ ಕಾರ್ಯಪಡೆಯು ಸಾಕಷ್ಟು ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಿದೆ ಎಂದರು. ಇಸಳೂರು ಗ್ರಾಮ ಪಂಚಾಯತ್ ಸದಸ್ಯ ಪ್ರಸನ್ನ ಹೆಗಡೆ ಮಾತನಾಡಿ, ಬಹಳಷ್ಟು ವರ್ಷದ ಹಿಂದೆ ಈ ಕೆರೆ ಅಭಿವೃದ್ಧಿಯಾಗಬೇಕು ಎಂದು ಹೇಳುತ್ತಿದ್ದರು. ಕಳೆದ ವರ್ಷ ಶ್ರೀನಿವಾಸ್ ಹೆಬ್ಬಾರ್ ಭೇಟಿ ನೀಡಿ ಕೆರೆ ಅಭಿವೃದ್ಧಿಯ ಬಗ್ಗೆ ಭರವಸೆ ನೀಡಿದ್ದರು. ಈಗ ಮುಹೂರ್ತ ಕೂಡಿ ಬಂದಿದ್ದು ಅವರ ನೇತೃತ್ವದಲ್ಲಿ ನಮ್ಮೂರಿನ ಕೆರೆ ಅಭಿವೃದ್ಧಿಯಾಗುತ್ತಿರುವುದು ಸಂತೋಷ ಉಂಟು ಮಾಡಿದೆ ಎಂದರು. ಗ್ರಾಮ ಪಂಚಾಯತ್ ಸದಸ್ಯ ನವೀನ್ ಶೆಟ್ಟಿ ಮಾತನಾಡಿ, ಶಿರಸಿ ಸುತ್ತಮುತ್ತಲೂ ಎರಡು ಸಾವಿರದ ಐದುನೂರು ಕೆರೆ ಇತ್ತು ಎಂದು ಹಿರಿಯರು ಹೇಳುತ್ತಿದ್ದರು. ಆದರೆ ಈಗ ಸಾಕಷ್ಟು ಕೆರೆಗಳು ಅತಿಕ್ರಮಣಗೊಂಡು ನಾಪತ್ತೆಯಾಗಿದೆ. ಶ್ರೀನಿವಾಸ್ ಹೆಬ್ಬಾರ್ ಅವರನ್ನು ಆಧುನಿಕ ಯುಗದ ಭಗೀರಥ ಎಂದರೆ ತಪ್ಪಾಗಲಾರದು. ಸ್ವಂತ ಹಣದಿಂದ ಕೆರೆ ಅಭಿವೃದ್ಧಿ ಮಾಡುತ್ತಿದ್ದಾರೆ ಎಂದರು. ಊರಿನ ಪ್ರಮುಖರಾದ ನಾರಾಯಣ್ ಶೆಟ್ಟಿ, ಶಿವಾನಂದ್ ಭಟ್ ಸೇರಿದಂತೆ ನೂರಾರು ಸಾರ್ವಜನಿಕರು ಇದ್ದರು. ವೈಯಕ್ತಿಕ ಹಣದಿಂದ ಸಂಪಿನ ಕೆರೆ ಅಭಿವೃದ್ಧಿ ಮಾಡುತ್ತೇನೆ. ಅಭಿವೃದ್ಧಿ ಕಾರ್ಯಕ್ಕೆ ಅನುಮತಿ ನೀಡಲು ನಗರಸಭೆ ಬಳಿ ವಿನಂತಿಸಿಕೊಂಡರೂ ಅನುಮತಿ ನೀಡುತ್ತಿಲ್ಲ. ನಾನು ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿದವನಲ್ಲ. ಆದರೆ ಕೆಲವರು ರಾಜಕೀಯ ಹಿತಾಸಕ್ತಿ ಮುಂದಿಟ್ಟುಕೊಂಡು ಕೆರೆ ಅಭಿವೃದ್ಧಿಗೆ ಅನುಮತಿ ನೀಡಲು ಹಿಂದೇಟು ಹಾಕುತ್ತಿದ್ದಾರೆ ಎಂದು ಶಿರಸಿಯ ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಹೇಳಿದರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಇರುವ ಖಾಸಗಿ ಹಾಗೂ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರಾಥಮಿಕ, ಹೈಸ್ಕೂಲ್ ಹಾಗೂ ಕಾಲೇಜು ವಿಭಾಗಗಳಲ್ಲಿ ಬೋಧನೆ ಮಾಡಲು ಸಾವಿರಕ್ಕಿಂತ ಹೆಚ್ಚು ಶಿಕ್ಷಕರು, ನೂರಕ್ಕಿಂತ ಹೆಚ್ಚು ಮುಖ್ಯೋಧ್ಯಾಪಕರು ಮತ್ತು ಪ್ರಾಂಶುಪಾಲರು ಹಾಗೂ ನೃತ್ಯಕಲಾ ಶಿಕ್ಷಕ ಶಿಕ್ಷಕಿಯರು, ವಾಚ್ಮ್ಯಾನ್, ಚಿತ್ರಕಲಾ ಶಿಕ್ಷಕ ಶಿಕ್ಷಕಿಯರು, ಡ್ರೈವರ್ ಬೇಕಾಗಿದ್ದು, ವಿದ್ಯಾರ್ಹತೆಯು P U C, N T C, D Ed, C P E D, B A, B Ed, M B A, M Com, P H D ಸೇರಿದಂತೆ ಯಾವುದೇ ಪದವೀಧರರು. ಬೋಧನೆ ಮಾಡಲು ಶಿಕ್ಷಕರ ಅವಶ್ಯಕತೆ ಇದ್ದು, ಊಟ, ವಸತಿ, ಪ್ರಮಾಣ ಭತ್ಯೆ, ಪಿಎಫ್, ರಜಾ ಸೌಲಭ್ಯದೊಂದಿಗೆ ಸರ್ಕಾರ ನಿಗದಿಪಡಿಸಿದ ವೇತನ ನೀಡಲಾಗುವುದು. ಸಂಸ್ಥೆಯ ವತಿಯಿಂದ ಶಿಕ್ಷಕರ ಕುಟುಂಬದ ಸದಸ್ಯರಿಗೆ ವೈದ್ಯಕೀಯ ವಿಮೆ ಮತ್ತು ಆರೋಗ್ಯ ವಿಮೆ ಇರುತ್ತದೆ ಹಾಗೂ ಉತ್ತಮ ಸೇವೆಯನ್ನು ಸಲ್ಲಿಸಿದ ಶಿಕ್ಷಕರಿಗೆ ಅತ್ಯುತ್ತಮ ಶಿಕ್ಷಣ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು. ಉತ್ತರ ಕನ್ನಡ ಜಿಲ್ಲೆಯ ಹಾಗೂ ಹೊರ ಜಿಲ್ಲೆಯ ಶಿಕ್ಷಕ ಶಿಕ್ಷಕಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಉದ್ಯೋಗವನ್ನು ಪಡೆಯಲು ಈ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಲು ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕ ಶಿಕ್ಷಕಿಯರ ನಿರಂತರ ಸಹಾಯವಾಣಿ ಕೇಂದ್ರದ ಅಧ್ಯಕ್ಷ ವಿಶ್ವನಾಥ್ ಗೌಡ ಪ್ರಕಟಣೆ ಮೂಲಕ ತಿಳಿಸಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಶಿರಸಿ ಶಿವಾಜಿ ಚೌಕ್ ಹತ್ತಿರ ಇರುವ ಸಹಾಯವಾಣಿ ಕಚೇರಿಯನ್ನು ಸಂಪರ್ಕಿಸಬಹುದಾಗಿದೆ.